ಶರಾವತಿ ನೀರನ್ನ ಬೆಂಗಳೂರಿಗೆ ತೆಗೆದುಕೊಂಡು ಹೋಗುವ ಯೋಜನೆ ಪ್ರಸ್ತಾಪ ಸದ್ಯಕ್ಕೆ ಇಲ್ಲ. ಶರಾವತಿಗೆ ಪಂಪ್ ಸ್ಟೋರೇಜ್ ಮಾಡಲು ಅನುದಾನ ಬಿಡುಗಡೆ ಆಗಿದೆ. ಬಳಕೆಯಾದ ನೀರನ್ನು ಬಳಸಿಕೊಂಡು ವಿದ್ಯುತ್ ಉತ್ಪಾದನೆ ಮಾಡಬಹುದಾಗಿದೆ ಎಂದು ಇಂಧನ ಸಚಿವ KJ george ತಿಳಿಸಿದ್ದಾರೆ. shivamogga ದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಸ್ಟೋರೇಜ್ ನೀರಿನಿಂದ ಇಪ್ಪತ್ನಾಲ್ಕು ಗಂಟೆಯೂ ವಿದ್ಯುತ್ ಉತ್ಪಾದನೆ ಮಾಡಬಹುದಾಗಿದೆ. Shivamogga ಜಿಲ್ಲೆಯಲ್ಲಿ ನಿರಂತರ ಜ್ಯೋತಿ ಯೋಜನೆಯಲ್ಲಿ ಅವ್ಯವಹಾರ ನಡೆದು ವರ್ಷವಾದರೂ ಕ್ರಮ ಕೈಗೊಂಡಿಲ್ಲ ಎಂದು ಮಾಧ್ಯಮ ಪ್ರಶ್ನೆಗೆ ಉತ್ತರಿಸಿದ ಸಚಿವರ ಸಚಿವರು ಯಾರೇ ತಪ್ಪು ಮಾಡಿದರೂ ಅವರ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಗ್ಯಾರಂಟಿ ಯೋಜನೆಗಳನ್ನು ರದ್ದು ಮಾಡುವ ಹೇಳಿಕೆಗಳನ್ನು ಬಿಜೆಪಿಯವರು ನೀಡುತ್ತಿದ್ದಾರೆ. ಶಾಸಕ ಬಾಲ ಶಾಸಕ ಬಾಲ ಗೋಪಾಲಕೃಷ್ಣ ಬೇಳೂರು ಗ್ಯಾರಂಟಿ ರದ್ದಾಗುವ ಬಗ್ಗೆ ನೀಡುವ ಸಾರಿ ಶಾಸಕ ಬಾಲಕೃಷ್ಣ ಗ್ಯಾರಂಟಿ ರದ್ದಾಗುವ ಬಗ್ಗೆ ನೀಡುವ ಹೇಳಿಕೆ ಮುಖ್ಯವೋ ಸಿಎಂ ನೀಡುವ ಹೇಳಿಕೆ ಮುಖ್ಯವೋ ಎಂದು ಮರುಪ್ರಶ್ನಿಸಿದರು.
ಲೋಕಸಭಾ ಸರ್, ಲೋಕಸಭಾ ಚುನಾವಣೆ ಅಂದ್ರೆ ಗ್ಯಾರಂಟಿಗಳ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್. ಗ್ಯಾರಂಟಿಗಳ ಬಗ್ಗೆ
ಗ್ಯಾರಂಟಿ ರದ್ದು ಮಾಡ್ತೀವಿ ಲೋಕಸಭೆ ಚುನಾವಣೆಯಲ್ಲಿ.
ಮುಂದುವರಿಯಲ್ಲ ಅಂತ ಹೇಳಿದ್ರು.
ಮುಂದುವರಲ್ಲ ಅಂತ ಕೂಡ
ನೋಡಿ, ಇದೆಲ್ಲ ಯಾರು ಬಿ ಜೆ ಪಿಯವರು ಅಥವಾ ಬೇರೆ ಪಕ್ಷದವರಿಗೆ ಗ್ಯಾರಂಟಿ ನೋಡಿ ಅವರಿಗೆ ಭಾರಿ ಸಹಿಸಲಿಕ್ಕೆ ಆಗ್ತಾ ಇಲ್ಲ.
ಸರ್, ಬಾಲ ಬಾಲಕೃಷ್ಣ ಅವರು ಹೇಳಿದ್ದಾರೆ.
ನಾವು ಬಾಲಕೃಷ್ಣ ಅವರು ಏನು ಹೇಳಿದ್ದಾರೆ ಅಂತ ಬಿಟ್ರೆ ಇದು ನನಗೆ ಗೊತ್ತಿಲ್ಲ, ನೀವು ಬಾಲಕೃಷ್ಣ ಅವ್ರ ಕೇಳಿದ್ರೆ ಅವರು ಹೇಳ್ತಾರೆ ಅದನ್ನು, ಗೊತ್ತಾಯ್ತು.
ಅಲ್ಲ, ಅವ್ರು ಹೇಳಿದ್ದಾರೆ ರದ್ದು ಮಾಡ್ತೀವಿ ಲೋಕಸಭೆ ಚುನಾವಣೆ.
ನೋಡಿ, ರದ್ದು ಈಗ ಮುಖ್ಯಮಂತ್ರಿ ಹೇಳೋದು ಮುಖ್ಯನಾ, ಬಾಲಕೃಷ್ಣ ಅವರು ಹೇಳೋದು, ಅದು ಕೆ ಜೆ ಜಾರ್ಜ್ ಹೇಳೋದು ಮುಖ್ಯ?
ಸರ್? ನೀವು ಹೇಳಿ ಸರ್, ನೀವು ಹೇಳಿ ಸರ್, ನೀವು ಹೇಳಿ
ಮುಖ್ಯಮಂತ್ರಿಯವರು ಹೇಳಿದ್ದಾರೆ ಯಾವುದು ರದ್ದು ಮಾಡೋದಿಲ್ಲ. ಜನ ನೋಡಿ, ನಾವು ಆ ಕಾಲದಲ್ಲಿ ಬಂಗಾರಪ್ಪನವರು ಮುಖ್ಯಮಂತ್ರಿಯಾಗಿ, ನಾನು ಮಂತ್ರಿಮಂಡಲದಲ್ಲಿದ್ದೆ.
That is the final.
ನಾವು ಇದಕ್ಕೆ ಕೃಷಿ ಪಂಪ್ ಸೆಟ್ಗಳಿಗೆ ಉಚಿತ ಕೊಡ್ತೀವಿ, ಒಂದು ದಿವಸ ರದ್ದು ಮಾಡಿದೀವಾ? ನಮ್ಮ ಯಾವುದೇ ಕಾರ್ಯಕ ಜನಹಿತ ಕಾರ್ಯಕ್ರಮ ನಾವು ಯಾವಾಗಲೂ ಮುಂದುವರಿಸ್ಕೊಂಡು ಬಂದು ನಾವು ಕಾಂಗ್ರೆಸ್ ಪಕ್ಷದವ್ರು ಯಾರು ಮಾಡ್ತೀವಿ, ಯಾವುದು ರದ್ದು ಮಾಡುವಂಥ ವಿಚಾರನೇ ಬರೋದಿಲ್ಲ. ಅದು ಜನಕ್ಕೋಸ್ಕರ ಮಾಡೋದಂಥ ಕೆಲಸ ಕೊಡ್ತೀವಿ ಅದನ್ನು.
ಸರ್, ಮುಖ್ಯಮಂತ್ರಿಗಳ ಮಾತು
Sir, D K Suresh ಅವ್ರ ಹೇಳಿಕೆಗೆ ಸಾಕಷ್ಟು ಡಿ ಕೆ ಸುರೇಶ್ ಅವ್ರ
ಏ
ಸರ್.
ಹೇಳಿಕೆಗೆ
ಪ್ರತ್ಯೇಕ
ಪ್ರತ್ಯೇಕ ರಾಷ್ಟ್ರ.
ಸಾಕಷ್ಟು.
ಪ್ರತ್ಯೇಕ
ಸಿ ಡಿ ಕೆ ಸುರೇಶ್ ಅವ್ರ ಹೇಳಿಕೆಗೆ ಈಗಾಗಲೇ ಖರ್ಗೆ ಅವರು ಹೇಳಿದ್ದಾರೆ, ಮುಖ್ಯಮಂತ್ರಿ ಹೇಳಿದ್ದಾರೆ.
ಖರ್ಗೆ ಅವರೇ ಇದು ಮಾಡಿದ್ದಾರೆ
ನಾನು ಅದರ ವಿಚಾರದಲ್ಲಿ ಅವರು ಸಿ ಅವ್ರು ಹೇಳಿದ ಮೇಲೆ ಮತ್ತೆ ನನ್ನನ್ನೇ ಕೇಳ್ತೀರ? ಅವ್ರು ಹೇಳದೆ ನಮ್ಮ ಪಕ್ಷದ ಒಂದು ಧ್ಯೇಯ.
ಸರ್, ಮುಖ್ಯಮಂತ್ರಿಗಳ
ದೇಶ ಒಂದೇ
ಸರ್. ಆಮೇಲೆ ಶರ ಸರ್
ಮಾತು ಬಾಲಕೃಷ್ಣ ಅವ್ರ ಮೂಲಕ ಹೇಳಿಸಿದ್ದಾರೆ ಅಂತ
ನೋಡಿ, ಇದೆಲ್ಲ ನೀವು
ನೀವ್ ಯಾಕೆ ಅದನ್ನ ಯಾರು ನಿಮ್ಗೆ ಹೇಳಿದ್ರ ಮುಖ್ಯ ಅಲ್ಲ,
ಈಶ್ವರ ಈಶ್ವರಪ್ಪ.
ಅಲ್ಲ, ಇದು ಅಲ್ಲಿ ನೋಡಿ, ನಾನು ಅವರಿಗೆ ಉತ್ತರ ಕೊಡೋದಿಲ್ಲ.
ಈಶ್ವರಪ್ಪ ಅವ್ರು ಹೇಳಿದ ತಕ್ಷಣ ಉತ್ತರ ಕೊಡಕ್ಕಾಗುತ್ತನ್ರಿ?
ಅವರಿಗೆ ಉತ್ತರ ಕೊಡಬೇಕಾದ್ರೆ ಅದು ಅವ್ರ ಅಷ್ಟು ಅಷ್ಟು
ನೀವು ನೀವು ಹಿಂದೆ ಇರೋದೆಲ್ಲ ಹೇಳಕ್ ಹೋಗ್ಬೇಡಿ. ಈಶ್ವರಪ್ಪ ಅವ್ರು ಹೇಳ್ತಾ ಇರೋದು ಅವ್ರಿಗೆ ತಲೆ ಕೆಟ್ಟಿದೆ ಅಂತ
ಸರ್
ನಾನು ಅವ್ರ ಹೆಸರು ಹೇಳಲಿಕ್ಕೆ ಸಮೇತ ನಾನು ಹೋಗೋದಿಲ್ಲ.
ಹೇಳುತ್ತೆ. ಹಾ, ಅದಕ್ಕೆ ನೋಡ್ರಿ, ಬಿಜೆಪಿ ಅವ್ರಿಗೆ ಎಲ್ಲರಿಗೂ
ಯಾಕೆಂದ್ರೆ ಬಿಟ್ರೆ ಅದೊಂದು ಬಿಟ್ರೆ
ಸರ್ ಲೋಕಸಭಾ ಚುನಾವಣೆ ಸಂಪರ್ಕ ಸರ್,
ತಲೆ ಕೆಟ್ಟಿದೆ, ಅವರಿಗೆ ಸಹಿಸಕ್ ಆಗ್ತಾ ಇಲ್ಲ ಬಿಡಿ ಆತ.
ಹಾಂ
ಲೋಕಸಭಾ ಚುನಾವಣೆ ಸಂಪರ್ಕಗೆ ಯಾವ ರೀತಿ ಸಿದ್ಧತೆ ಆಗ್ತದೆ ಅಭ್ಯರ್ಥಿಗಳು?
ನೋಡಿ, ನಾವು ಈಗಾಗಲೇ ಕಾಂಗ್ರೆಸ್ ಪಕ್ಷ ಸದಾ ಸಿದ್ಧವಾಗಿದ್ದೀವಿ. ನಾವು ಚುನಾವಣೆಗೋಸ್ಕರ ಇರುವ ಪಕ್ಷ ಅಲ್ಲ ಅದು. ಈ ಪಕ್ಷ ಜನರಿಗೋಸ್ಕರ ಇರುವ ಪಕ್ಷ. ಮತದಾರರು ನಮಗೆ ಅವರು ಒಳ್ಳೆ ನಮಗೆ ಬೆಂಬಲ ಕೊಡ್ತಾರೆ, ನಮಗೆ ಆತ್ಮವಿಶ್ವಾಸ ಇದೆ.